ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಎಸ್ ಆರ್ ಏ ಕ್ಲಬ್ಬಿನಲ್ಲಿ ನಡೆದ ಶಹರ್ ಪೊಲೀಸ್ ಠಾಣೆಯ ಸಹಯೋಗದಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಜರುಗಿತು. ಜಮಖಂಡಿ ಉಪವಿಭಾಗಾಧಿಕಾರಿಗಳು ಶ್ವೇತಾ ಬೀಡ್ಕರ್, ಡಿಎಸ್ಪಿ ರೋಷನ್ ಸೈಯದ್ ಜಮೀರ್, ತಹಶೀಲ್ದಾರ್ ಅನಿಲ್ ಬಡಿಗೇರ್, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ಸಿಪಿಐ ಮಲ್ಲಪ್ಪ ಮಡ್ಡಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಜಮಖಂಡಿ ನಗರದ ಗಣೇಶ ಮಹಾಮಂಡಳ ಹಾಗೂ ವಿವಿಧ ಗಣೇಶ ಮಂಡಳಿಯರು ತಮ್ಮ ಅನಿಸಿಕೆಗಳನ್ನು ಹಾಗೂ ಗಣೇಶ ಹಬ್ಬದ ಕುರಿತು ಅಧಿಕಾರಿಗಳಿಗೆ ತಮ್ಮ ಬೇಡಿಕೆಗಳನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ ವಿವಿಧ ಗಣೇಶ ಮಂಡಳಿಯ ಯುವಕರು, ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಸಂಘಟನೆಯ ಸದಸ್ಯರು, ನಗರದ ಸಾರ್ವಜನಿಕರು ಸಭೆಯಲ್ಲಿ ಭಾಗವಹಿಸಿದರು. ನಮಸ್ಕಾರ.
ಅದನ್ನೆಲ್ಲ ಬಿಟ್ಟಿದ್ದು, ಎಲ್ಲ ಸ್ವಚ್ಛ ಮಾಡಿ ನಮ್ಮ ಮಾತು ಸುಸಜ್ಜವಾಗಿ ಕಾಪಾಡ್ತಾರೆ. ಮೊದಲಿಗೆ ನಗರಸಭೆಯವರಿಗೆ ಧನ್ಯವಾದ ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ನಾನು ಕೂಡ
ಚತುರ್ಥಿ ಬಂತಪ್ಪ ಅಂತಂದ್ರೆ ವಿಶೇಷವಾಗಿರ್ತಕ್ಕಂಥ ಹಬ್ಬ ಹಿಂದೂ ಬಾಂಧವರಲ್ಲಿ ಮೆರುಗನ್ನು ಉಂಟು ಮಾಡುತ್ತದೆ. ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಆದ್ಮೇಲೆ ಬಾಲಗಂಗಾಧರ ತಿಲಕರು ಅಂದು ಭಾರತಾಂಬೆಗೆ ಬ್ರಿಟಿಷರಿಂದ ಮುಕ್ತ ಮಾಡುವುದರ ಸಲುವಾಗಿ ಬಾಲಗಂಗಾಧರ ತಿಲಕರು ಪ್ರಾರಂಭ ಮಾಡಿರ್ತಕ್ಕಂತಹ ಒಂದು ಗಣೇಶ ಚತುರ್ಥಿ. ಧಾರ್ಮಿಕತೆಯ ಕ್ಷೇತ್ರದಲ್ಲಿ ಅನೇಕ ಜನ ಸೇರಿದರೆ ಅದಕ್ಕೆ ವಿರೋಧ ಬರುವುದಿಲ್ಲ ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಈ ಭಾರತಾಂಬೆಯನ್ನು ಬ್ರಿಟಿಷರ ಕಪಿಮುಷ್ಟಿಯಿಂದ ಮುಕ್ತ ಮಾಡುವುದರ ಸಲುವಾಗಿ ಬಾಲಗಂಗಾಧರ ತಿಲಕರು ಪ್ರಾರಂಭ ಮಾಡಿರ್ತಕ್ಕಂಥ ಗಣೇಶ ಚತುರ್ಥಿ ಇವತ್ತಿನ ದಿವಸ ಭಾರತೀಯ ರಾಷ್ಟ್ರೀಯ ಹಬ್ಬಗಳಲ್ಲಿ ಅಗ್ರಗಣ್ಯ ಹಬ್ಬವಾಗಿ ಗಣೇಶ ಚತುರ್ಥಿ ಇದೆ. ಅಂತ ಗಣೇಶ ಚತುರ್ಥಿ ಆದ ಕೂಡ ಹಿಂದೂ ಬಾಂಧವರು ನಾವೆಲ್ಲರೂ ಬಹಳ ವಿಶೇಷವಾಗಿ ಮಡಿ ಮೈಲಿಗೆಯಿಂದ, ಧಾರ್ಮಿಕತೆ ಮನೋಭಾವದಿಂದ ಗಣೇಶನ ಮೂರ್ತಿಯನ್ನ ಸಾರ್ವಜನಿಕವಾಗಿ ಮಂಡಳಿಗಳಲ್ಲಿ ಹಾಗೂ ಮನೆಗಳಲ್ಲಿ ಸ್ಥಾಪನೆ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ವಾಡಿಕೆ ವಿಶೇಷವಾಗಿರ್ತಕ್ಕಂಥದ್ದು. ಆತ್ಮೀಯರೇ, ಇವತ್ತಿನ ದಿವಸ ನಾನು ಇದೀಗ ಮಾತನಾಡುವಂಥದ್ದು ಕೂಡ ಅವ್ರು ಹೇಳಿದ್ರಪ್ಪ ಅಂತಂದ್ರೆ, ನೀವು ಮಾತನಾಡಿ, ನೀವು ಏನಾದರೂ ರಿಸ್ಟ್ರಿಕ್ಷನ್ ಹೇಳಿದ ಮೇಲೆ, ಏನಾದರೂ ನಿಮ್ದೆಲ್ಲ ಅಧಿಕಾರಿಗಳು ಮಾತು ಮುಗಿದ ಮೇಲೆ ನಾವು ಮಾತಾಡಿದ್ರೆ ಅದಕ್ಕೊಂದು ಮೇರೆಗೆ ಇರ್ತಿತ್ತು ಅಂತ ಹೇಳಿದೆ. ಆದ್ರೂ ಸಹ ಪೂರ್ವದಲ್ಲಿ ಮಾತನಾಡೋದು ಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಭರವಸೆಯನ್ನು ಕೊಡಿಸ್ತೇನೆ. ಏನಪ್ಪಾ ಅಂತಂದ್ರೆ, ಜಮಖಂಡಿಯಲ್ಲಿ ಇಲ್ಲಿಯವರೆಗೆ ಸಹ ಯಾವುದೇ ರೀತಿಯಾಗಿರ್ತಕ್ಕಂತಹ ಗಣೇಶನ ವಿಷಯವನ್ನು ಇಟ್ಕೊಂಡಾಗಿರ್ಬೋದು, ವಿವಿಧ ಹಬ್ಬ ಹರಿದಿನಗಳ ವಿಷಯ ಇಟ್ಕೊಂಡಾಗಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮು ಗಲಭೆಗಳಾಗಿರ್ತಕ್ಕಂಥ ಉದಾಹರಣೆ ಜಮಖಂಡಿ ಮಹಾನಗರದಲ್ಲಿ ಇಲ್ಲ. ಯಾಕಪ್ಪ ಅಂತಂದ್ರೆ ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತಕ್ಕಂಥ ಭಾವದಿಂದ ಬದುಕಿ ಬಾಳುವ ಜಮಖಂಡಿ ನಗರ ಇರೋದ್ರಿಂದ ಜಮಖಂಡಿ.
ಇಲ್ಲಿವರೆಗೂ ಸಹ ಗಣೇಶ ಚತುರ್ಥಿಯಲ್ಲಿ ಒಂದೇ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮು ಗಲಭೆ ಆಗಿರ್ತಕ್ಕಂಥ ಉದಾಹರಣೆ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ಆತ್ಮೀಯರಾದ ವಿಶೇಷವಾಗಿ ಅವರು ಮಾತನಾಡೋದಕ್ಕಿಂತ ಪೂರ್ವದಲ್ಲೇ ಅವ್ರಿಗೆ ನಾನು ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ನಗರಸಭೆಯಿಂದ ನಮ್ಮ ಮಹಾಮಂಡಲದ ನೇತೃತ್ವದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ನಾವು ಕೇಳಿರ್ತೀವೋ ಆ ಎಲ್ಲ ವ್ಯವಸ್ಥೆಯನ್ನ ನಗರಸಭೆಯವರು, ಪೊಲೀಸ್ ಇಲಾಖೆಯವರು, ವಿವಿಧ ಇಲಾಖೆಯವರೆಲ್ಲ ಮಾಡಿಕೊಡ್ತಾರೆ. ಆದ್ರೆ ನಾವು ಹೋದ ವರ್ಷನೂ ಮತ್ತು ಹೆಚ್ಚು ವರ್ಷನೂ ಒಂದೇ ಒಂದು ವಿಷಯ ವ್ಯಕ್ತಪಡಿಸಿದ್ ಏನಪ್ಪಾ ಅಂತಂದ್ರೆ, ಅಲ್ಲಿ ಹಣ ಹೋಗುದು, ಫೀ ಹೋಗುದು ಎಲ್ಲಿಪ್ಪ ಅಂತಂದ್ರೆ ಕೆಇಬಿ ಅವರು. ಹಾಗಾಗಿ ನಾನು ಕೆಇಬಿ ಅವರು ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಸರ್ಕಾರ ಎಲ್ಲರಿಗೂ ಫ್ರೀ ಕೊಟ್ಟದ್ರೆ ನೀವು ಒಂದು ಗಣಪತಿ ಒಂದು 5 ದಿವಸ, 10 ದಿವಸ, 11 ದಿವಸ ಫ್ರೀ ಕೊಟ್ರೆ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು. ದಯವಿಟ್ಟು ಕೆಇಬಿ ಅಧಿಕಾರಿಗಳು ಇದ್ರ ಬಗ್ಗೆ ಗಮನವನ್ನು ಹರಿಸಬೇಕು. ಹೋದ ವರ್ಷವೂ ಸಹ ನಾವು ಶಾಂತಿ ಸಭೆ ಒಳಗೆ ಬಂದಾಗ ಮಾತಾಡಿ, ನೀವು ನಾ ಮಾತಾಡಿದ್ರೆ ನೀವು ಏನ್ ಚಪ್ಪಾಳೆ ಚಪ್ಪಾಳೆ ಹೊಡೆದ್ರಿ, ಮತ್ತೆ ಅವ್ರು ಏನ್ ಕಾರ್ಯ ಮಾಡಬೇಕು ಅದೇ ಕಾರ್ಯವನ್ನು ಮಾಡಿದ್ರು. ಆದ್ರೆ ನಾನು ಅವ್ರ ವಿರೋಧ ಅಂತ ನಾವು.
ಪಾದಾರ್ಪಣೆ ಆಗ್ತದೆ ತಮ್ಮೆಲ್ಲರ ಸಹಾಯ ಸಹಕಾರ ಆಶೀರ್ವಾದ, ಗಣಪತಿ ಆಶೀರ್ವಾದದಿಂದ. ನಾವು ಪ್ರತಿ ವರ್ಷ ಎಲ್ಲ ಅಧಿಕಾರಿಗಳನ್ನ ಒಕ್ಕಟ್ಟಾಗಿ, ಅಧಿಕಾರಿಗಳು ಸೇರ್ತಿರ್ತಾರೆ. ಎಲ್ಲಿ ಸೇರ್ತಿರ್ತಾರೆ? ತಮ್ಮ ತಮ್ಮ ಇಲಾಖೆ ಅಥವಾ ತಮ್ಮ ಎಲ್ಲಿ ಒಂದು ಜಿಲ್ಲೆಯೊಳಗೆ ಎಲ್ಲ ಇಲಾಖೆ ಕರೆದಾಗ ಸೇರಿರ್ತಾರೆ. ವಿಶೇಷವಾಗಿ ಎಲ್ಲ ಅಧಿಕಾರಿಗಳನ್ನ ಸೇರಿಸೋದು ಯಾವ್ದಾದ್ರು ಇದನ್ನಾಗಿದ್ರೆ ಕ್ಷೇತ್ರ ಜಮಖಂಡಿ ಮಹಾಮಂಡಳ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಈ ಇಲಾಖೆಯಲ್ಲಿ ನಗರಸಭೆ ಮುಖ್ಯ, PW ಅಷ್ಟೇ ಮುಖ್ಯ, ಹಾಗೂ ಅಗ್ನಿಶಾಮಕದವರು ಅಷ್ಟೇ ಮುಖ್ಯ, ಹಾಗೂ ಕೆಇಬಿಯವರು ಅಷ್ಟೇ ಮುಖ್ಯ. ಅದಕ್ಕಿಂತ ಹೆಚ್ಚಾಗಿ ಆರಕ್ಷಕ ಡಿಪಾರ್ಟ್ಮೆಂಟು ಅಷ್ಟೇ ಮುಖ್ಯ, ಹಾಗೂ AC tahsildar office ಅವರು ಕೂಡ ನಮಗೆ, ಇವರೆಲ್ಲರೂ ಅಷ್ಟೇ ಮುಖ್ಯ. ಯಾಕಂತಂದ್ರೆ ಪ್ರತಿ ವರ್ಷ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ನಮ್ಗೆ ನಮ್ಮ ಮಹಾಮಂಡಳ ಕಾರ್ಯಕ್ರಮ ನಿರ್ವಹಿಸೋದು ಯಾವ ರೀತಿ ಅಂತಂದ್ರೆ, ನಮ್ಮ ಮಹಾಮಂಡಳ ನಡೆದಂತ ಹಾದಿ ತಮಗೆಲ್ಲ ಗೊತ್ತದ. ನಾವು ಸುಮಾರು ಜಮಖಂಡಿ ಒಳಗೆ ಒಂದು 104 ಗಣಪತಿ ಕೊಡ್ತಾವ. 104 ಗಣಪತಿ ಒಳಗ ಕೆಲವೊಂದು 5 ದಿನಕ್ಕೆ ಹೋಗ್ತಾವ, ಕೆಲವೊಂದು 7 ದಿನಕ್ಕೆ ಹೋಗ್ತಾವ, ಅದರಲ್ಲಿ ಒಂದು 11 ದಿನಕ್ಕೆ ಹೋಗ್ತಾವ. ನಮ್ಮ ಪ್ರತಿ ವರ್ಷ ಈ ಅಧಿಕಾರಿಗಳ ಸಹಕಾರ ಮಾಡ್ತಾರೆ. ನಮ್ಗೆ ಅವ್ರಿಗೆ ಒಂದೊಂದು ವಿಷಯದಾಗ ಬರ್ತಿರ್ತಾವ. ನಾವು ಅವ್ರಿಗೆ ಹೇಳ್ತಿರ್ತೀವಿ, ಸರ್ ಇದು ಹಿಂಗಾಗಬೇಕಂದ್ರೆ, ಏ ಇಲ್ರಿ, ಹಿಂಗ ಆದೇಶ ಹಿಂಗ ಮಾಡ್ತಾರೆ ಅಂತ ಅವ್ರು ಅಂದಿರ್ತಾರೆ. ಮತ್ತೆ ದಂಡಿಗೆ ಬಂದು ಹೇಳ್ತಾರ ಅವರು, ಆಯ್ತಪ್ಪ, ಅದು ನಮಗೆ ನಿಮ್ಗೆ ಬಿಟ್ಟಿದ್ದ ಕಾರಣ ಅಲ್ಲ. ಯಾಕಂದ್ರೆ ನಮ್ಮಲ್ಲಿ ಎಂದೂ ಭೇದ ಭಾವ ಇಲ್ಲ. ಬೇರೆಯವ್ರ ಜೊತೆ, ಅನ್ಯ ಧರ್ಮದವ್ರ ಜೊತೆ ನಾವು ಈ ಜೊತೆ ಎಂದೂ ಇಲ್ಲ. ನಾವೆಲ್ಲ ಒಂದಾಗಿ, ಇದು ಇತಿಹಾಸದ ಜಮಖಂಡ, ನಾವೆಲ್ಲರೂ ಒಂದಾಗಿ ಹೋಗ್ತಿರ್ತೀವಿ. ಬೇರೆ ಧರ್ಮನೇ ಇರ್ಬೋದು, ನಾವೇ ಇರ್ಬೋದು, ನಾವೆಲ್ಲರೂ ಒಂದಾಗಿ ಹಬ್ಬಗಳನ್ನ.
ಅಧಿಕಾರಿಗಳು ಪ್ರತಿ ವರ್ಷ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಜಮಖಂಡಿ ಜನತೆ ಕೂಡ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಯಾವುದೋ ಕೋಮು ಗಲಭೆ ಆಗದೆ ಸರಳವಾಗಿ ನಮ್ಮ ಜಮಖಂಡಿಯಲ್ಲಿ ಅದ್ಧೂರಿಯಾಗಿ ಒಂದು ಗಣೇಶನ ಹಬ್ಬ ನೆರವೇರುತ್ತೆ. ಅದೇ ರೀತಿ ಎಲ್ಲ ಮಂಡಳ ಮೇಲೆ ಒಂದು ಮಂಡಳ ಮಹಾಮಂಡಳ, ಶ್ರೀ ಗಜಾನನ ಮಹಾಮಂಡಳ ಅಂತೇಳಿ ಮಂಡಳವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಡಾಕ್ಟರ್ ರಾಕೇಶ್ ಲಾಡ್ ಅವರು ಸಂಸ್ಥಾಪಕ ಅಧ್ಯಕ್ಷರಾಗಿ ಇಲ್ಲಿದ್ದಾರೆ. ಅದೇ ರೀತಿ ಮಹಾಮಂಡಳ ಎಲ್ಲ ಸದಸ್ಯರು ಹಾಗೂ ಹಿಂದಿನ ಅಧ್ಯಕ್ಷರು ಇಲ್ಲಿದ್ದಾರೆ. ನಾನು ಕೂಡ ಒಂದು ವರ್ಷ ಅಧ್ಯಕ್ಷ ಆಗಿದ್ದೀನಿ. ಅದೇ ರೀತಿ ನಾವು ಮಹಾಮಂಡಳ ಏನು ಪ್ರತಿ ವರ್ಷ ಒಂದೊಂದು ಕಾರ್ಯಗಳನ್ನು ಮಾಡ್ಕೊತ ಬಂದಿದ್ದೀವಿ. ಯಾವ ರೀತಿಪ್ಪ ಅಂತಂದ್ರೆ, ಒಂದು ರಕ್ತದಾನ ಶಿಬಿರ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ಗೋಮಾತೆ ಆಕಳುಗಳಿಗೆ ಒಂದು ಹೊಂಡ, ನೀರು ಕುಡಿಯೋಕೆ ಹೊಂಡ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು. ಅದೇ ರೀತಿ ಬೇರೆ ಬೇರೆ ವಾರ್ಡಿನಲ್ಲಿ ಅಂದ್ರೆ ಅವ್ರಿಗೆ ಬರಕ್ಕೆ ಇಲ್ಲಿ ವಿಸರ್ಜನೆ ಮಾಡಕ್ಕೆ ತೊಂದರೆ ಆಗೈತೆ ಅನ್ನೋ ಕಾರಣಕ್ಕಾಗಿ ಅಲ್ಲೇ ಹೊಂಡ ನಿರ್ಮಾಣ ಮಾಡಿ, ಒಂದು ಶಾಂತಿನಗರದಲ್ಲಿ, ಇನ್ನೊಂದು ಇಲ್ಲಿ ಆನೆಕೆರೆ. ಅವ್ರು ಆ ಕಡೆ ಭಾಗದವ್ರಿಗೆ ಅಲ್ಲಿ ಅನುಕೂಲ ಆಗಲಿ, ಇದು ಗದ್ದಲ ಆಗಬಾರ್ದು ಅನ್ನೋ ಕಾರಣಕ್ಕೆ ಯಾವತ್ತು ಜಮಖಂಡಿ ನಗರದ ಮಹಾಮಂಡಳ ವತಿಯಿಂದ ಈ ತರ ಒಂದು ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಯಾವುದೇ ಗಣಪತಿ ಒಂದು ಸಂಸ್ಕೃತ ಕಾರ್ಯಕ್ರಮ, ಅದರಲ್ಲಿ ಒಂಬತ್ತೊಂಬತ್ತು ಪ್ರೈಸ್ ಕೊಡುವಂಥ ವ್ಯವಸ್ಥೆ ಶ್ರೀ ಗಜಾನನ ಮಹಾಮಂಡಳ ಮಾಡಿತ್ತು. ಅದೇ ರೀತಿ ಯಾರು ಫಸ್ಟ್, ಸೆಕೆಂಡ್, ಥರ್ಡ್ ಬರ್ತಾರೆ ಅವ್ರಿಗೆ ಪ್ರೈಸ್ ಕೊಡುವಂಥದ್ದು. ಅದರಿಂದ ಎಷ್ಟೋ ಒಂದು ಬೇರೆ ಬೇರೆ ಸಾಂಗ್ ಹಚ್ಕೊಂಡು ಬರ್ತಾ ಇದ್ರು. ಇವಾಗೇನಿಲ್ಲ, ಒಂದು ಒಳ್ಳೆ ರೀತಿಯಿಂದ ಚಲೋ ದೇವರದು ಭಕ್ತಿಗೀತೆ, ದೇಶಭಕ್ತಿ ಗೀತೆ ಹಚ್ಚಿ ಅಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು. ಆ ಸಂಸ್ಕೃತ
ಮತ್ತು ಮಹಾಮಂಡಳ ಮತ್ತು ಸಾರ್ವಜನಿಕರೇ, ಪ್ರತಿ ವರ್ಷದಂತೆ ಗಣೇಶನ ಹಬ್ಬ ಬರ್ತಾ ಇದೆ. ನಾವು ಐಕ್ಯತೆಯಿಂದ ಏನು ನಮ್ಮ ಜಮಖಂಡಿ ನಗರದಲ್ಲಿ ಮಾಡ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಮಹಾಮಂಡಳದ ಪಾತ್ರವನ್ನು ಬಹಳ ಹೆಚ್ಚಿದೆ. ಅವರು ಶಾಂತಿ ಸುವ್ಯವಸ್ಥೆಯಿಂದ ಎಲ್ಲ ನಡೀತಾ ಇದೆ. ಆ ರೀತಿ ನೋಡಿದ್ರೆ ನಮ್ಮೆಲ್ಲರದ್ದು ಏನು ಕೆಲಸನೇ ಇಲ್ಲಪ್ಪ, ಶಾಂತಿ ವ್ಯವಸ್ಥೆ ಅವ್ರು ಮಾಡ್ಕೊಂತಾರೆ ಅನ್ನಂಗಿಲ್ಲ. ಬಟ್ it's role, ಎಲ್ಲರೂ ಕೂಡ ನಾವು ಮಾಡೋದು ಮಾಡಬೇಕು ಶಾಂತಿಯಿಂದ. ನಮ್ಮ ಜಮಖಂಡಿ ನಗರದಲ್ಲಿ ಮಹಾಮಂಡಳದ ಬಹಳ ತುಂಬಾ ಅಚ್ಚುಕಟ್ಟಾಗಿ, ಯಾಕಂದ್ರೆ ಬೇರೆ ಊರುಗಳಲ್ಲಿ ನಾವು ನೋಡಿದಾಗಲಿಂದ ಇಲ್ಲಿ ಬಹಳ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಮತ್ತೆ ನಾವು ಹೇಳೋದು ನೀವು ಹೇಳೋದು ಆಗಬಾರ್ದು. ಮೊದಲನೇದಾಗಿ ಈಗ ಅವ್ರ ಫೀಸ್ ಹೇಳಿದ್ರೆ ನಮ್ಮ ನಗರಸಭೆಯಿಂದ ಫೀಸ್ ಕಲೆಕ್ಟ್ ಮಾಡ್ತೇವ ಇಲ್ವಲ್ಲ, ಬೇರೆ ಊರಲ್ಲಿ ಕಲೆಕ್ಟ್ ಮಾಡ್ತಾರೆ. ಬಹಳ ಬೇಜಾರಾಗ್ಬಿಟ್ರೆ ಗಣೇಶರೇ, ಬೇರೆ ಊರಲ್ಲಿ ನಾನೇ ಕೆಲಸ ಮಾಡಿದ್ದೇನೆ, ನಂದು ಇದು 11ನೇ ಪ್ಲೇಸ್. ಬೇರೆ ಊರಲ್ಲಿ 100% ಕಲೆಕ್ಟ್ ಮಾಡ್ತಾರೆ. ಲಾಸ್ಟ್ ಟೈಮ್ ಹೇಳಿದ್ದೆ, ಬಟ್ ಯಾವುದೇ ಇಲಾಖೆಯವರು ಕಲೆಕ್ಟ್ ಮಾಡಬಹುದು, ನಗರಸಭೆಯಿಂದ ಫ್ರೀ, ಏನು ಬೇಡ. ಅವರು ಅತಿ ಹೆಚ್ಚು ಸೇವೆನ ನಾವು ಕೊಡ್ತೀವಿ, ಆದ್ರೂ ಅತಿ ಹೆಚ್ಚು ಸೇವೆಗಳು ಫ್ರೀನು, ಯಾವುದೇ ಫೀ ಕಲೆಕ್ಟ್ ಮಾಡದೆ ಸರ್ವಿಸ್ ಕೊಡ್ತೀವಿ. ನಾವು ಅತಿ ಹೆಚ್ಚು ಸೇವೆ ಕೊಟ್ಟರು ಕೂಡ ಉಚಿತವಾಗಿ ಸೇವೆ ಕೊಡ್ತೀವಿ. ಎರಡನೇದು, ಮತ್ತು ಅದೇ POP ಗಣಪತಿನ ನಮ್ಮ ಗಣಪತಿ ಬಪ್ಪ ಇವರು ಪ್ರದೀಪ್ ಅವರು ಹೇಳಿದ್ರು. ಆದ್ರೆ ಏನಾಗ್ತಾ ಇದೆ, ಪ್ರತಿ ವರ್ಷದಂತೆ ನೀವ್ ಹೇಳೋದು ಮತ್ತೆ ನಾವು ಅದನ್ನ ಹೇಳೋದು, ಮತ್ತೆ ನೀವು ಮತ್ತೆ ರಿಲ್ಯಾಕ್ಸೇಷನ್ ಕೇಳೋದು, ನಾವ್ ಹೇಳೋದು, ಇದು ಆಗ್ಬಾರ್ದು. ಒಂದು ವರ್ಷ ಸರ್ ಆಯ್ತು, 2 ವರ್ಷ ಸರ್ ಆಯ್ತು, ಈಗ ಅದು ಕಳೆದ 4-5 ವರ್ಷದಿಂದ ಹಿಂಗೇ ಮುಂದುವರೆದು ಬರ್ತಾ ಇದೆ. ಗಣಪತಿ ಮಣ್ಣಿನ ಗಣಪತಿ, ಪಾರ್ವತಿಯ ಮಣ್ಣಿಂದ ಬಂದಂತ ಗಣಪತಿನ ಮಾಡಿದ್ದು ಅದು ಮಣ್ಣಿನ ಗಣಪತಿನೇ ಆಗಲಿ, ಅದು POP Ganapati ಆಗದ್ ಬೇಡ. POP Ganapati ಆಯ್ತು ಅಂದ್ರೆ ಮಷೀನಲ್ಲಿ ಮಾಡ್ತಾರೆ. ಯಾವುದೋ ಒಂದು ಕುಂಬಾರನು ಗಣಪತಿ ಮಾಡೋನಿಗೆ ಒಂದು ಉದ್ಯೋಗ, ಅವನ ಮೂಲ ಉದ್ಯೋಗನ ನಾವು ಕಸ್ದಂಗ ಆಗ್ತಾ ಇದೆ. ಆ ಮೂಲ ಉದ್ಯೋಗಕ್ಕೆ ಕೆಲಸ ಸಿಗುತ್ತೆ. ಏನು ಚಿಕ್ಕ ಗಣಪತಿನ ಬಂತು ಅಂದ್ರೆ ಮನೆಯಲ್ಲಿ ಸುಸಜ್ಜಿತವಾಗಿ ಚಿಕ್ಕ ಗಣಪತಿನ ವಿಸರ್ಜನೆ ಮಾಡೋಕ್ಕೂ ಕೂಡ ಅನುಕೂಲ. ನೀವೇನೋ ಲಾಸ್ಟ್ ಟೈಮು ಶ್ರೀಶೈಲಪ್ಪ ಅವ್ರು ಬಂದಾಗ ಹೇಳ್ತಾ ಇದ್ರು, ಸರ್ ದೊಡ್ಡ ಗಣಪತಿ ಕೈ ಮುರಿದೋತು, ಹಿಂಗೆಲ್ಲ ಸಮಸ್ಯೆ ಆಯ್ತು ಅಂತಂದು. ನೀವು ಚಿಕ್ಕ ಗಣಪತಿನೇ ಮಣ್ಣಿನ ಗಣಪತಿ ಕೂಡಿಸಿ, ಅದು ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಇಮರ್ಷನ್ ಮಾಡಲಿಕ್ಕೆ, ಗಣಪತಿ ಬಿಡ್ಲಿಕ್ಕೆ ಅನುಕೂಲ. ಆಮೇಲೆ ನಾವು ಈ ಊರಲ್ಲಿ ಕಂಟ್ರೋಲ್ ಮಾಡಿದ್ರೆ ಮುಂದಿನ ಊರಲ್ಲಿ ನಾವು ವಿಸರ್ಜನೆ ಮಾಡಿದ್ರೆ ಮುಂದಿನ ಊರಲ್ಲಿ ಬಂದು ಹೋಗುತ್ತೆ. ನಮಗೆ ಹಿಂದಿನ ಭಾಗದಲ್ಲಿ ಯಾರೋ ಮಾಡಿರ್ತಾರೆ, ಅದನ್ನ ನಾವು ಮಾಡೋದು ಬೇಡ. ಯಾಕಂದ್ರೆ ಎಲ್ಲ ಸೇರಿ ಎಲ್ಲಿ ಹೋಗುತ್ತೆ, ಕೃಷ್ಣ ರಿವರ್ಗೆ ಹೋಗುತ್ತೆ. ನಾವು ಮಾಡಿದ್ದು ಮತ್ತೆ ಇನ್ನೊಂದು ಊರಿಗೆ ಹೋಗುತ್ತೆ, ಅವ್ರಿಗೆ ಸಮಸ್ಯೆ ಆಗುತ್ತೆ, ಅದು ಆಗೋದ್ ಬೇಡ ಅಂತ. ಇನ್ನೊಂದು ನಾನು ರಾಕೇಶ್ ಅವರು, ಗಣೇಶ್ ಅವ್ರಿಗೆ ಎಲ್ಲರೂ ಒಂದು ಮಹಾಮಂಡಲದಲ್ಲಿ ಕೇಳಕ್ಕೆ ಇಷ್ಟಪಡ್ತೇನೆ. ಮಾಜಿ MLA ಅವರು ಸಿದ್ದು ನ್ಯಾಮಗೌಡರು ಇದ್ದಾಗ ಕೆರೆಯಲ್ಲಿ ಒಂದು ಕಟ್ಟೆ ಮಾಡಿ ಮಾಡಿಕೊಟ್ಟಿದ್ರು, ಹೊಂಡ ಮಾಡಿ. ಅದು ಮುಂದೆ ಏನಾಗುತ್ತೆ, ಅದೇ ಹೊಂಡ ಅಲ್ಲಿ ರೀಸೆಂಟ್ ಆಗಿ ಗೊತ್ತಿದೆ, ಮಾಧ್ಯಮ ಮಿತ್ರರಲ್ಲಿ ಮೀನು ಜಲಚರಗಳು, ಮೀನುಗಳು ಸತ್ತೋಗ್ಬಿಟ್ವು ಬಹಳ. ಆ ಮೀನ್ ಸತ್ತೋಗಿದ್ದು ರೀಸನ್ ಬೇರೆ ನಾವು ಇದಿದೆ, ಬಟ್ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಇದು ಒಂದು ಭಾವನಾತ್ಮಕ ವಿಷಯ. ನಾವು ಬೇರೆ ಊರಲ್ಲಿದ್ದಾಗ ಕೆರೆಯ ಕೆಳಭಾಗದಲ್ಲೇ ಸಿರಿಗೌರಿ ಅಂತ ಒಂದು ಕಲ್ಯಾಣಿನೇ ಮಾಡಿದ್ದು ಓನ್ಲಿ ಫಾರ್ ಗಣೇಶ ವಿಸರ್ಜನೆಗೆ. ಬರೇ ಕಲ್ಯಾಣಿನ ಗಣೇಶ ವಿಸರ್ಜನೆಗೆ ದೊಡ್ಡದೊಂದು ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ತಾವು ಯೋಚನೆ ಮಾಡಿ ತಿಳಿಸಿ, ಯಾಕಂದ್ರೆ ಟೈಮ್ ಇದೆ, ಈಗಲ್ಲ, ಈ ವರ್ಷಕ್ಕಲ್ಲ, ಮುಂದಿನ ದಿನಗಳಿಗೆ ನಾವು ಈಗಿಂದಲೇ ಪ್ರಿಪೇರ್ ಆಗ್ಬೇಕು. ನಾವು ಹೊಸದಾಗಿ ಒಂದು ಕಲ್ಯಾಣಿ ನಿಯರೆಸ್ಟ್ ನಾವು ಯಾವುದು ನಮ್ಮ ಲಕ್ಕನಕೆರೆ ಹತ್ರನೇ ಮಾಡ್ತೀವಿ, ಮಾಡಬೇಕು ಅಂತ ಉದ್ದೇಶ ಇದೆ. ಲಾಸ್ಟ್ ಟೈಮ್ ಇದ್ದಾಗಲೇ ಇತ್ತು, ನಮಗೆ ವ್ಯತ್ಯಾಸ ಆಯಿತು.
ಹಾಗೆ ಮಾಧ್ಯಮ ಮಿತ್ರರೇ, ಈ ಅಧಿಕಾರಿಗಳು ಮತ್ತು ಮಹಾಮಂಡಳದ ಸದಸ್ಯರು, ಅಧ್ಯಕ್ಷರು ಮಾತಾಡಿದ್ದೀರಿ, ಸಾಕಷ್ಟು ವಿಷಯಗಳನ್ನ ತಮಗೆ ಹೇಳಿದ್ದೀರಿ. ಅದರಲ್ಲಿ ತಾವು ಏನು ಕೇಳ್ಕೊಂಡಿದ್ರೆಲ್ಲ ಕೆಲಸವನ್ನು ಮಾಡುವಂಥದ್ದು ನಾವೆಲ್ಲ ಅಧಿಕಾರಿ ಸೇರ್ಕೊಂಡು ಮಾಡ್ತೀವಿ. ನಮ್ದು ಏನು ಕಂಡೀಷನ್ ಅಂತಂದ್ರೆ, ತಾವು ಈ ಕಳೆದ ಸಲ ಏನು ಸಿಂಗಲ್ ವಿಂಡೋದಲ್ಲಿ ಪರ್ಮಿಷನ್ ತಗೊಳಕ್ಕೆ ಏನು ಅವಕಾಶ ಮಾಡಿಕೊಟ್ಟಿತ್ತು, ಡಾಕ್ಟರ್ ಲಾಸ್ಟ್ ಕೊನೆ ಕೊನೆಯಿಂದ ಎಲ್ಲ ಕಲೆಕ್ಟ್ ಮಾಡಿ ತಂದು ಕೊಟ್ಟರು, ಅದು ಕಷ್ಟ ಆಗ್ತದೆ. ದಯವಿಟ್ಟು ಆದಷ್ಟು ಬೇಗ ಎಷ್ಟು ಗಣಪತಿ ಪ್ರತಿಷ್ಠಾಪನೆ ಆಗ್ತೋ ಅವೆಲ್ಲವನ್ನು ಸ್ವಲ್ಪ ಬೇಗ ಕಲೆಕ್ಟ್ ಮಾಡ್ಕೊಂಡು ತಂದು ಕೊಟ್ಟಲ್ಲಿ ಅದು ಪ್ರಸಿದ್ಧ ಎಲ್ಲ ಇಲಾಖೆಯಿಂದ ಅನುಮತಿ ಸಿಗ್ತೈತಿ. ಸೊ ಯಾವುದೇ ಕಾರಣಕ್ಕೂ ಅನುಮತಿ ಪಡೆಯೋದನ್ನು ಕೂಡಿಸ್ಬೇಡ್ರಿ. ಆಮೇಲೆ ಈ ಗಣೇಶ ಮಂಡಳಿ ಏನು ಪೆಂಡಾಲ್ಗಳನ್ನ ಇನ್ಸ್ಟಾಲ್ ಮಾಡ್ತೀರಿ, ಆದಷ್ಟು ರಸ್ತೆಯಲ್ಲಿ ಸ್ವಲ್ಪ ಸಾರ್ವಜನಿಕರಿಗೆ ಹೋಗಿ ಬರೋ ಹತ್ರ ದಾರಿ ಬಿಟ್ಟು ಮಾಡಬೇಕು. ರಸ್ತೆ ಮಧ್ಯದಲ್ಲಿ ಕೆಲವೊಂದು ಆಗ್ತವ, ಈ ಕಿರಾಣ ಮಾರ್ಕೆಟ್ ಸೈಡಲ್ಲಿ ಎರಡು ಆಗ್ತದೆ, ಬಟ್ ತೊಂದರೆ ಇಲ್ಲ, ಅಲ್ಲಿ ಸೈಡಿಗೆ ಹೋಗಿ ಬರೋಕೆ ದಾರಿ ಬಿಟ್ಟಿರ್ತಾರೆ. ಸೊ ಬೇರೆ ಬೇರೆ ಪ್ರಮುಖ ರಸ್ತೆಗಳಲ್ಲಿ ಆ ರೀತಿ ಆಗಬಾರ್ದು. ಸಾಕಷ್ಟು ದಾರಿನ ಸ್ವಲ್ಪ ಸಾರ್ವಜನಿಕರಿಗೆ ಬಿಡಬೇಕು. ಸೊ ಈ ಪೆಂಡಾಲ್ ಹಾಕಿದ ನಂತರ ಅಲ್ಲಿ ಸಾಕಷ್ಟು ಬೆಳಕಿನ ವ್ಯವಸ್ಥೆ ಇರಲಿ. ಆಗಲೇ ಹೆಸ್ಕಾಂದವ್ರು ಹೇಳಿದ್ರು, ವ್ಯವಸ್ಥೆ ಮಾಡ್ಕೊಳ್ಳುವಾಗ ಸ್ವಲ್ಪ ಎಲ್ಲವನ್ನ ಸ್ವಲ್ಪ ಪ್ರಿಕಾಷನ್ ತಗೊಂಡು ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಅದರೊಟ್ಟಿಗೆ ತಾವು ಸಾಕಷ್ಟು ಬೆಳಕಿನ ವ್ಯವಸ್ಥೆ ಮಾಡಬೇಕು. ಗಣಪತಿ ಪ್ರತಿಷ್ಠಾಪನೆಯಿಂದ ವಿಸರ್ಜನೆಯವರೆಗೂ ಕೂಡ ತಮ್ಮ ಏನು ಮಂಡಳಿಯ ಸದಸ್ಯರು ಇರ್ತೀರಿ, ಆ ಸಂಬಂಧಪಟ್ಟವರು, ನಮಗೆ ಎಷ್ಟು ಸಾಧ್ಯದಷ್ಟು ಪೊಲೀಸರನ್ನ ಒದಗಿಸ್ತೀವಿ. ಅಲಾಂಗ್ ವಿತ್ ಹೋಮ್ಗಾರ್ಡ್ ಇರ್ತಾರೆ. ಎಲ್ಲ ಗಣಪತಿ ಒದಗಿಸ್ಕೊಡಕ್ಕಾಗೋದಿಲ್ಲ. ಸೊ ಪ್ರಮುಖ ಗಣಪತಿಗಳು ಕೊಟ್ಟಿರ್ತೀವಿ, ಕೆಲವೊಂದೆಲ್ಲ ಸ್ಥಳಗಳಲ್ಲಿ ಕೊಡಕ್ಕಾಗೋದಿಲ್ಲ. ಆದಷ್ಟು ತಾವುಗಳೇ ಅಲ್ಲಿ ಇದ್ಕೊಂಡು ಹಗಲು ರಾತ್ರಿ ಅಂದೇನೆ ಆ ಗಣಪತಿ ಕಾಯುವಂಥ ಕೆಲಸ ನಾವು ನೀವೆಲ್ಲ ಕೂಡಿಸಿ ಮಾಡೋಣ ಅಂತ. ಮತ್ತೆ ಈ ಪೆಂಡಾಲ್ಗಳೆಲ್ಲ ಬಟ್ಟೆಯಿಂದ ಕಟ್ಟಿರ್ತೀರಿ, ಸ್ವಲ್ಪ ದೀಪ ಹಚ್ಚುವಾಗ ಗಾಳಿ ಆಡ್ತಿರ್ತೈತಿ, ಸ್ವಲ್ಪ ಅದು ಏನಾಗ್ತೈತೆ ಅದನ್ನ ಸ್ವಲ್ಪ ಕೇರ್ ಇರಲಿ. ಆಮೇಲೆ ಈ ಫೈರ್ ಎಕ್ಸ್ಟಿಂಗ್ವಿಷರು, ಮುಸುಕು, ಆಮೇಲೆ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳಿ ಸ್ವಲ್ಪ, ಅದೆಲ್ಲ ಸ್ವಲ್ಪ ಇರಲಿ. ಸೊ ಬೇರೆ ಬೇರೆ ಇಲಾಖೆಯಿಂದೆಲ್ಲ ಅನುಮತಿ ತಗೊಳ್ಳಿ. ಆಗಲೇ ಹೇಳಿದ್ರು, ಈಗ ಡಾಕ್ಟರ್ ಹೇಳಿದ್ರು ಸಾಂಪ್ರದಾಯಿಕ ವಾದ್ಯಗಳು ಸಿಗೋದು ಕಷ್ಟ ಅಂತ. ಸಿಗ್ತವೆ, ಪ್ರಯತ್ನ ಮಾಡಿ, ಅವ್ರು ಹೇಳ್ದಂಗೆ ಸಿಗುದಿಲ್ಲ. ಸೊ ಈ ಡಿಜೆಗಳಿಂದ ಏನಾಗ್ತದೆ, ಸಾಕಷ್ಟು ತಮಗೆಲ್ಲ ಗೊತ್ತೈತೆ, ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ, ಹೃದಯ ರೋಗಿಗಳಿಗೆ ತೊಂದರೆ ಐತಿ, ಅನಾರೋಗ್ಯದಿಂದ ಬಳಲೋಕೆ ತೊಂದರೆ ಐತಿ, ಶಾಲಾ ಕಾಲೇಜಿನ ಮಕ್ಕಳು ಓದ್ತಾರೆ, ರಾತ್ರಿ ಪೂರ್ತಿ ಎಲ್ಲ ಬಡಿತಾರೆ, ಅದರಿಂದ ತೊಂದರೆ ಐತಿ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಎಫೆಕ್ಟ್ ಐತಿ. ನೂರಾರು ಜನ ಹಿರಿಯ ನಾಗರಿಕ ಬಂದು ನಾವು ಮನವಿ ಮಾಡ್ಕೊಂಡಿದ್ದಾರೆ ಡಿಜೆನ ಬಂದ್ ಮಾಡಿಸಿ ಅಂತ ಹೇಳಿ. ಸೊ ಆ ಕಾರಣಕ್ಕಾಗಿ ಡಿಜೆಗೆ ಅವಕಾಶ ಇರುವುದಿಲ್ಲ. ದಯವಿಟ್ಟು ತಾವು ಇವತ್ತಿನ ತಲೆಯಲ್ಲಿ ತೆಗೀರಿ, ಡಿಜೆಗಳನ್ನ ಬುಕ್ ಮಾಡಿದ್ರೆ ದಯವಿಟ್ಟು ಬುಕ್ ಮಾಡಬೇಡಿ. ಸಾಂಪ್ರದಾಯಿಕ ವಾದ್ಯಗಳು ಸಿಗ್ತಾವ, ತಾವು ಮನಸ್ಸು ಮಾಡ್ಬೇಕಷ್ಟೇ. ಕಳೆದ ವರ್ಷ ಅಲ್ಲ ಗೊತ್ತೈತೆ ಇಲ್ಲಿ ಸಿಗುದಿಲ್ಲ, ಆದ್ರೆ ನಮ್ಗೆ ಗೊತ್ತಿದ್ದಂಗೆನೆ ನಮ್ದು ಇಲ್ಲಿ ಭಜಂತ್ರಿಗಳು ಸಾಕಷ್ಟು ವೆಹಿಕಲ್ ನಿಂತ್ಕೊಂಡಿರ್ತಾರೆ, ಅಲ್ಲೇ ಇಲ್ಲಿ ಡಿಜೆ ಬಾರಿಸ್ತಾರೆ, ಅವ್ರು ಅಲ್ಲೇ ನಿಂತ್ಕೊಂಡಿರ್ತಾವ. ಸೊ ಅವ್ರು ಚೆನ್ನಾಗಿ ಹಾಡ ಹಾಡ್ತಾರೆ, ನಾನು ನೋಡಿದೀನಿ, ಸಾಕಷ್ಟು ಜನ ನೋಡಿದೀನಿ ಎಷ್ಟು ಚೆನ್ನಾಗಿ ಹಾಡ್ತಾರೆ. ಸಾಧ್ಯವಾದ ಮಟ್ಟಿಗೆ ಡಿಜೆಗಳನ್ನ ಕಡಿಮೆ ಮಾಡುವಂತ ಕೆಲಸ ಆಗಲಿ. ಮತ್ತೆ ಡಿಜೆಗಳಲ್ಲಿ ಏನದೆ ಅಶ್ಲೀಲ ಪದಗಳನ್ನ ಹಾಕೋದು, ಪ್ರಚೋದನಕಾರಿ ಪದಗಳನ್ನ ಹಾಕೊಂಡು ಹಾಡ್ತೀರಿ. ಆಗಲೇ ಹೇಳಿದ್ರು, ಅಲ್ಲ ಕುಶಾಲ್ ಹೇಳಿದ್ರು ಭಕ್ತಿ ಗೀತೆಗಳನ್ನ ಹಾಕೊಂಡು ಹೋಗ್ತೀರಿ ಅಂತ. ಕಂಡೈತಿ, 2 ವರ್ಷಗಳು ನಮಗೆ ಸ್ವಲ್ಪ ವ್ಯತ್ಯಾಸ ಕಂಡೈತಿ, ಇಲ್ಲ ಅಂತ ನಾನು ಅನ್ನೋದಿಲ್ಲ. ಸೊ ಬೇರೆದವ್ರು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಮಾಡೋದು ಬೇಡ, ನಾವು ಭಕ್ತಿ ಗೀತೆಗಳನ್ನ ಹಾಕೊಂಡು, ಒಳ್ಳೊಳ್ಳೆ ಭಾವಗೀತೆಗಳನ್ನ ಹಾಕೊಂಡು, ದೇಶಭಕ್ತಿ ಗೀತೆಗಳನ್ನ ಹಾಕೊಂಡು ಇದನ್ನ ಮೆರವಣಿಗೆ ಮಾಡುವಂಥದ್ದಾಗಲಿ. ಶಾಂತಿ.
DI approval ನಾವು ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಮಾಡಿದೀವಿ. ಬಟ್ ಬಾಂಡ್ ಏನಿದೆ ಅದು ಕಟ್ಟಲೇಬೇಕು, ಕೊಡ್ಲೇಬೇಕು ಬಾಂಡ್ ಪ್ರತಿಯೊಂದು ಒಂದು ಇನ್ಸ್ಟಾಲೇಷನ್ಗೆ. ಬಟ್ ಆ ಬಾಂಡ್ ಚಾರ್ಜಸ್ ಏನಿದೆ ನಾವು ಮತ್ತು ನಮ್ಮ ಸೆಕ್ಷನ್ ಆಫೀಸರ್ ನಾವೇ ನೋಡ್ಕೋತೀವಿ ಪ್ರತಿ ವರ್ಷನೂ. ಬಟ್ ಏನಿದೆ ಕರೆಂಟ್ ಬಿಲ್ ಏನಿದೆ ಅದನ್ನ ಮಾತ್ರ ಅಟ್ಲೀಸ್ಟ್ ಪೇ ಮಾಡಬೇಕು. ಯಾಕಂದ್ರೆ ನಮ್ಗೆ ಏನಾಗುತ್ತೆ, ಯೂಶುವಲ್ ಜನರಲ್ ಆಗಿ ನಮ್ಮ ಫೀಡರ್ ಲಾಸ್ ಬಂದ್ಬಿಟ್ಟು ನಿಯರ್ ಅಬೌಟ್ 14 to 15% ಇರುತ್ತೆ. ಬಟ್ ಈ ಯಾವುದೇ ಒಂದು ಸಾರ್ವಜನಿಕ ಹಬ್ಬ ಬರುತ್ತೆ, ಈ ಗಣೇಶೋತ್ಸವ ಆಗಿರ್ಬೋದು, ಮತ್ತೊಂದು ಈ ತರ ಯಾವುದೇ ಒಂದು ಹಬ್ಬ ಆಗಿರ್ಬೋದು, ಈ ರೀತಿ ಬಂದಾಗ ಏನಾಗುತ್ತೆ, ನಮ್ಮ ಫೀಡರ್ ಲಾಸ್ ಇದು 15% ಇದ್ದಿದ್ದು ನಿಯರ್ ಅಬೌಟ್ 20 to 25% ವರೆಗೂ ಹೋಗುತ್ತೆ. ಸೊ ಅಟ್ಲೀಸ್ಟ್ ಎನರ್ಜಿ charges ಏನ್ ಯೂನಿಟ್ಗಳನ್ನ ನೀವು ಬಳಕೆ ಮಾಡ್ತೀರಿ ಅಷ್ಟಾದ್ರೂ ಅಟ್ಲೀಸ್ಟ್ ಮಿನಿಮಮ್ ಚಾರ್ಜಸ್ ಇರುತ್ತೆ. ಅದು ಜಾಸ್ತಿ ಏನಿರೋದಿಲ್ಲ, ತುಂಬಾ ಮಿನಿಮಮ್ ಚಾರ್ಜಸ್ ಇರುತ್ತೆ. ಇವನ್ ಅದರಲ್ಲಿ ಫಸ್ಟ್ ಟೈಮ್ ಏನ್ ಮಾಡಿದ್ವಿ, ಬಾಂಡ್ ಅನ್ನ ನಾವು ಆಮೇಲೆ ನಮ್ಮ ಸೆಕ್ಷನ್ ಆಫೀಸರ್ ತಗೊಂಡಿದ್ವಿ. ನೆಕ್ಸ್ಟ್ ಆಮೇಲೆ ಏನಾಯ್ತು, ಲಾಸ್ಟ್ ಇಯರ್ ಇವನ್ ಎನರ್ಜಿ ಚಾರ್ಜಸ್ ಅಲ್ಲೂ ಸಹ ತುಂಬಾ ಕಡಿಮೆ ಮಾಡಿದ್ವಿ. ಈ ವರ್ಷನೂ ಅದೇ ರೀತಿ ಏನಿದೆ, ಎನರ್ಜಿ ಚಾರ್ಜಸ್ ಅಲ್ಲಿ ತುಂಬಾ ಮಿನಿಮಮ್ ಆಗಿ ಏನಿರುತ್ತೆ ಅದು ಮಾಡೋಣ. ಬಟ್ ಮಿನಿಮಮ್ ಚಾರ್ಜಸ್ ಇರುತ್ತೆ. ಈಗ ಸಿಂಗಲ್ ವಿಂಡೋ ಕಮಿಟಿಯಲ್ಲಿ ನಮ್ಮವರು ಸಹ ಒಬ್ಬರನ್ನ ಇಲ್ಲಿ ಇನ್ ಪರ್ಸನ್ ಒಬ್ಬರು ಕೂಡಿಸ್ತೀವಿ. ತಮಗ ಏನ್ ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ ಅಥವಾ ಏನ್ ಎನರ್ಜಿ ಚಾರ್ಜಸ್ ಇರುತ್ತೆ, 1 ಕಿಲೋವಾಟ್ ವೆರಿ ಮಿನಿಮಮ್ ಇರುತ್ತೆ. ಅದಕ್ಕೆ ಯಾವುದೇ ರೀತಿ ನಾವು ಅಡೆತಡೆ ಮಾಡೋದಿಲ್ಲ. ನಿಮ್ಗೆ ಯಾವ ರೀತಿ ಸಹಕಾರ ಬೇಕು ಎಲ್ಲ ರೀತಿ ಸಹಕಾರನು ನೀಡ್ತೀವಿ. ಬಟ್ ಒಂದ್ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನೀವು ಎಲ್ಲೇ ಒಂದು ಕರೆಂಟ್ ಬಳಕೆ ಮಾಡ್ತಿರ್ತಿ, ದಯಮಾಡಿ ಸೇಫ್ಟಿಯನ್ನ ತಲೆಯಲ್ಲಿಟ್ಕೊಂಡು ಸ್ವಲ್ಪ ಬಳಕೆ ಮಾಡಿ. ಈ ಒಂದು ಗಣೇಶೋತ್ಸವದ ಅಂಗವಾಗಿ ಏನಾಗುತ್ತೆ, ಎಲ್ಲ ಕಡೆನೂ ವಿಜೃಂಭಣೆಯಿಂದ ಲೈಟಿಂಗ್ ವ್ಯವಸ್ಥೆಯನ್ನ ಮಾಡಿರ್ತೀರಿ. ಸೊ ಈ ಲೈಟಿಂಗ್ ಮಾಡ್ತಿದ್ದಾಗ ಏನಾಗುತ್ತೆ, ಸುಮಾರು ಕಡೆ ಕಟ್ ಅಂಡ್ ಜಾಯಿಂಟ್ಸ್ ಇರುತ್ತೆ. ಈ ವೈರ್ ಅಲ್ಲಿ ಸ್ವಲ್ಪ ಹಳೆ ವೈರ್ ಇರುತ್ತೆ ಅಥವಾ ಕಟ್ ಅಂಡ್ ಜಾಯಿಂಟ್ಸ್ ಮಾಡಿರ್ತೀರಿ. ಅಂತ ಒಂದು ಸಂದರ್ಭದಲ್ಲಿ ಸರಿಯಾಗಿ ಇನ್ಸುಲೇಷನ್ ಮಾಡಬೇಕು. ಇನ್ ಕೇಸ್ ಇನ್ಸುಲೇಷನ್ ಸರಿಯಾಗಿ ಆಗದೆ ಇತ್ತಪ್ಪ ಅಂತಂದ್ರೆ, ಅಲ್ಲಿ ಸ್ಕಿನ್ ಔಟ್ ಆಗಿತ್ತಪ್ಪ ಅಂದ್ರೆ ವೈರ್ದು, ಅದು ನೀವು ತಗಡಿನ ಶೆಡ್ ಹಾಕಿರ್ತೀರಿ, ಐರನ್ ಶೀಟ್ ಇರುತ್ತೆ, ಅದಕ್ಕೇನಾದ್ರೂ ಕಾಂಟ್ಯಾಕ್ಟಿಗೆ ಬಂತಪ್ಪ ಅಂತಂದ್ರ ಮತ್ತೆ ಸಾರ್ವಜನಿಕರಲ್ಲಿ ಬರ್ತಿರ್ತಾರ, ಭಕ್ತಾದಿಗಳು ಬರ್ತಿರ್ತಾರ. ಸೊ ಇಂಥ ಒಂದು ಸಂದರ್ಭದಲ್ಲಿ ಅದನ್ನ ಸ್ಪರ್ಶಿಸಿ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗುವಂತ ಒಂದು ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕಾಗಿ ಏನೈತಿ, ದಯಮಾಡಿ ಸ್ವಲ್ಪ ಕಮಿಟಿಯವರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿಯನ್ನ ವಹಿಸಬೇಕು. ಆಮೇಲೆ ಇನ್ ಕೇಸ್ ನಾವೀಗ ಏನಾಗುತ್ತೆ, ಇಲ್ಲಿ DI approval ಸಹ ನಾವು ಕೆಲವೊಂದ್ಸತಿ ಕೆಲವೊಂದು ಸಂದರ್ಭದಲ್ಲಿ ನಾವು ಇದು ಸ್ವಲ್ಪ ಇದು ಬಿಟ್ಟಿರ್ತೀವಿ. ಹಂಗಾಗಿ ಏನಾಗುತ್ತೆ, in case of any electrical accidents ಇದು ನಮಗ್ ತುಂಬಾ ಮೇಜರ್ ಎಫೆಕ್ಟ್ ಆಗುತ್ತೆ. ಸೊ ಹಂಗಾಗಿ ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ.
ಅವರೇ, ನೀವು ಸಭೆಯಲ್ಲಿ ಚರ್ಚಿಸಿದಂಗೆ ಮಹಾಮಂಡಳಿಯು ಅತ್ಯಂತ ವ್ಯವಸ್ಥಿತವಾಗಿ ಪ್ರತಿ ವರ್ಷ ಕೂಡ ಗಣೇಶೋತ್ಸವವನ್ನು ನಿಭಾಯಿಸಿಕೊಂಡು ಇಲಾಖೆಯೊಂದಿಗೆ ಸಹಕಾರದೊಂದಿಗೆ ಬರ್ತಾ ಇರೋದು ಈ ಸಭೆಯನ್ನ ನೋಡಿದಾಗ ಗಮನಕ್ಕೆ
ಈ ಒಂದು ಗಣೇಶೋತ್ಸವ ಹಬ್ಬವನ್ನ ನಾವು ನೀವೆಲ್ಲರೂ ಕೂಡ ಅತ್ಯಂತ ಸರ್ಕಾರದ ನೀತಿ ನಿಯಮಾವಳಿಗಳಿಗೆ ಅನುಗುಣವಾಗಿ ಆಚರಿಸೋಣ ಅಂತ ಹೇಳ್ತಾ, ಜೊತೆಗೆ ಇಲ್ಲಿ ನಾವೆಲ್ಲರೂ ಕೂಡ ಇಲಾಖೆಯ ಸಿಬ್ಬಂದಿ, ಇಲಾಖೆಯ ಮುಖ್ಯಸ್ಥರು ಕೂಡ ನಮ್ಮ ನಮ್ಮ ಕಡೆಯಿಂದ ಏನು ನಮಗೆ ಸಹಕಾರ ಬೇಕು ಅದನ್ನೆಲ್ಲ ಕೂಡ ತಮಗೆ ಒದಗಿಸ್ತೇವೆ. ಒಟ್ಟಾರೆಯಾಗಿ ಜಮಖಂಡಿಯಲ್ಲಿ ಅತ್ಯಂತ ಅದ್ದೂರಿಯಾಗಿ ಮತ್ತು ಯಶಸ್ವಿಯಾಗಿ ಸಾರ್ವಜನಿಕರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗದ ರೀತಿಯಲ್ಲಿ ಕಾರ್ಯಕ್ರಮವನ್ನ, ಅಂದ್ರೆ ಈ ಹಬ್ಬವನ್ನ ಆಚರಿಸೋಣ ಅಂತ ಹೇಳ್ತಾ ಒಂದೆರಡು ಮಾತು.
ಯಾವುದೇ ಶಾಂತಿ, ಕಾನೂನು ಸುವ್ಯವಸ್ಥೆ ಇಶ್ಯೂನೇ ಇಲ್ಲ. ಯಾಕಂದ್ರೆ ನೀವೆಲ್ಲರೂ ಸೇರಿ, ನಾನು ಕಳೆದ ಒಂದು ವರ್ಷದಿಂದ ನೋಡ್ತಿರೋದು, ಎಲ್ಲರೂ ಸೇರಿ ಎಲ್ಲಾ ಹಬ್ಬಗಳನ್ನ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. We are not bothered about all those things, but at least ಆ ಪೊಲೀಸ್ ಪೇದೆಯನ್ನ ವಿಚಾರ ಮಾಡ್ಬೇಕು ನಾವು. ನಮ್ಮ ಮೆರವಣಿಗೆ ಆದಷ್ಟು ಬೇಗ ಹೋಗಿ ರೀಚ್ ಆಗ್ಬೇಕು. ಶಾಂತಿಯುತವಾಗಿ ಮಾರನೇ ದಿನವನ್ನ ಮತ್ತೆ ಏನು ಶುಭೋದಯವನ್ನ ಮಾಡ್ಬೇಕು. ಮಾರನೇ ದಿನ ನಾವು ಅದ್ರೊಳಗೆ ಕೂತ್ಕೊಂಡಿದ್ವಿ ಅಂತಂದ್ರೆ ಗಣೇಶ ಉತ್ಸವ ಮುಗಿದ ಮುಂದಿನ ದಿನವನ್ನ ನಾವು ಬೇರೆ ರೀತಿಯಾಗಿ ಆಚರಣೆ ಮಾಡ್ಬೇಕು. ಸೊ ಅದಕ್ಕೆ ಅದೊಂದು ತಮ್ಮೆಲ್ಲರ ಗಮನದಲ್ಲಿರ್ಲಿ. ಈಗ ಹೆಸ್ಕಾಂನವ್ರದ್ದು ನೀವೆಲ್ಲ ಹೇಳಿದ್ರಿ, ವೈರ್ ಎಲ್ಲ ಕೆಳಗ್ ಬಿದ್ದಾವ ಅಂತ ಹೇಳಿ. That is very very important. ಬಹಳ ರಿಸ್ಕಿ ಕೆಲಸ ಇರ್ತದೆ, ಯಾಕಂದ್ರೆ ಎಲ್ಲೋ ಮಳೆ ಬೇರೆ ಬರುವಂತದ್ದು. ಸೊ ನಮ್ಮ ಹೆಸ್ಕಾಂನವರು ಅದರ ಬಗ್ಗೆ ಮುತುವರ್ಜಿ ವಹಿಸ್ತಾರೆ. ತಾವು ಸಹ ಅಂತ ಎಲ್ಲೋ ನಮ್ಮ ಅಧಿಕಾರಿ ಗಮನಕ್ಕೆ ಇಲ್ಲದೆ ಇರುವಂತ ಪ್ಲೇಸ್ಗಳಲ್ಲಿ ಏನಾದ್ರು ಇತ್ತು ಅಂತಂದ್ರೆ ಅವುಗಳ ಗಮನಕ್ಕೆ ತಗೊಂಡ್ ಬರ್ಬೋದು. ಈಗ ಏನೇನು ನೀವೆಲ್ಲ ಹೇಳಿದಿರೋ ಅವೆಲ್ಲವುಗಳನ್ನ ನಮ್ಮ ಕಮಿಷನರು, ಹೆಸ್ಕಾಂನವರು ಮತ್ತು ಪೊಲೀಸ್ ಇಲಾಖೆ ಮಾಡ್ತದೆ. ಅದನ್ನ ಹೊರತುಪಡಿಸಿ ಶಾಂತಿಯುತವಾಗಿ ಅತ್ಯಂತ ಸಂಭ್ರಮದಿಂದ ನೀವೆಲ್ಲ ಹಬ್ಬವನ್ನ ಮಾಡಬೇಕು. ನಿಮ್ಮೊಟ್ಟಿಗೆ ನಾವು ಎಲ್ಲರೂ ಸೇರಿ ಹಬ್ಬವನ್ನ ಆಚರಣೆ ಮಾಡ್ತೇವೆ. POP ಗಣೇಶನನ್ನ ಹೇಳಿದೀನಿ. ಅದರ ಜೊತೆಗೆ ಕಮಿಷನರ್ ಅವರು ಒಂದಿಷ್ಟು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದು ಐತಿಹಾಸಿಕವಾಗಿ ತಾವೆಲ್ಲ ಮಾಡ್ಕೊಂತ ಬಂದಿರೋದು. ನಾನು ಮತ್ತೆ ಅದನ್ನ ಪುನರುಚ್ಚಾರ ಮಾಡೋದಿಲ್ಲ. ಆದ್ರೆ ಎಲ್ಲೇ ಹೋಗ್ಲಿ ಸ್ವಚ್ಛತೆ, ಶಿಸ್ತು, ಯಾಕಂದ್ರೆ ನಾನು ಗಣೇಶ ವಿಸರ್ಜನೆ ಮಾಡುವಂತ ಸ್ಥಳಗಳಿಗೆಲ್ಲ ಹೋದಾಗ ಅಲ್ಲಿ ಪ್ಲಾಸ್ಟಿಕ್, ಪೂಜೆ ಸಾಮಾನುಗಳು, ಊದಿನ ಕಡ್ಡಿ ಎಲ್ಲನೂ ಒಗ್ದಿರ್ತೀರಿ. ಅಫ್ಕೋರ್ಸ್ ಪೌರ ಕಾರ್ಮಿಕರು ಇರ್ತಾರೆ, ಅವ್ರು ಮಾಡ್ತಾರೆ. Yes, that is their duty. At least ಒಂದ್ ಸೆಕೆಂಡ್ಗೆ ನಾವು ವಿಸರ್ಜನೆಗೆ ಸಾರ್ವಜನಿಕರು ಮನೆಯಲ್ಲಿರುವಂತ ಗಣಪತಿಯನ್ನ ವಿಸರ್ಜನೆ ಮಾಡುವಂತವರಿಗೂ ಹೇಳ್ತೀನಿ, ಅವೇನು ಪೂಜಾ ಸಾಮಾನುಗಳನ್ನ ತಗೊಂಡು ಹೋಗಿರ್ತೀರೋ ಬಳಕೆ ಮಾಡಿ ಆದ್ಮೇಲೆ ತಮ್ಮ ಕ್ಯಾರಿ ಬ್ಯಾಗ್ ಒಳಗೆ ವಾಪಸ್ ತಗೊಂಡು ಹೋಗಿ.
ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂತಹ ಸನ್ಮಾರ್ಗ, ಆ ಒಂದು ಸನ್ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡೀತಾ ಇದ್ದೀವಿ. ಹಾಗಾಗ್ಬಿಟ್ಟು ಜಮಖಂಡಿ ತಾಲೂಕು ಅಂದ್ರೆ ಫೇಮಸ್, ಒಂದು ಭಾವೈಕ್ಯತೆಗೆ ಒಂದು ಹೆಸರುವಾಸಿಯಾಗಿರ್ತಕ್ಕಂತಹ ಯಾವುದಾದ್ರೂ ತಾಲೂಕು ಇದೆಯಪ್ಪ ಈ ಭಾಗದಲ್ಲಿ ಅಂತಂದ್ರೆ ಜಮಖಂಡಿ.
ಇಲ್ಲಿ ಒಂದ್ ಕಡೆಗೆ ಕಾಡಸಿದ್ದೇಶ್ವರ ಇದ್ದಾರೆ, ಇನ್ನೊಂದ್ ಕಡೆಗೆ ಅಬೂಬಕರ್ ದರ್ಗಾ ಇದೆ. ಇವೆರಡರ ನಡುವೆ ನಾವೆಲ್ಲರೂ ಕೂಡ ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ಜೊತೆಗೆ ನಮಗೆ ಕೃಷ್ಣಾ ನದಿ ಹರಿತಾ ಇದೆ, ಘಟಪ್ರಭಾ ಹರಿತಾ ಇದೆ, ಮಲಪ್ರಭಾ ನದಿ ಕೂಡ ಹರಿತಾ ಇದೆ. ಬಹಳಷ್ಟು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ಒಂದು ಪ್ರದೇಶ ಯಾವ್ದಪ್ಪ ಅಂದ್ರೆ ಜಮಖಂಡಿ. ಹಾಗಾಗ್ಬಿಟ್ಟು ನಿಮ್ಮ ಮೇಲೆ ವಿಶ್ವಾಸ ಇದೆ. ನಾನು ನಿಮ್ಮ ಮೇಲೆ ಒತ್ತಡ ಏನು ಹಾಕ್ಲಿಕ್ಕೆ ಹೋಗಲ್ಲ. ಬಟ್ ಆಸ್ ಎ DYSP ಆಗಿ ಕೆಲವೊಂದು ನನ್ನ ಒಂದು ಕೆಲವೊಂದು ಸೂಚನೆಗಳನ್ನು ತಮಗೆಲ್ಲ ನೀಡಬೇಕಾಗುತ್ತೆ. ನಾನು ಆ ಸೂಚನೆಗಳನ್ನು ತಾವೆಲ್ಲರೂ ಪಾಲನೆ ಮಾಡ್ತೀರಾ ಅನ್ನೋ ಒಂದು ವಿಶ್ವಾಸ ಇದೆ ನನಗೆ. ಏನು ತಾವೆಲ್ಲರೂ ದಯಮಾಡಿ ಮಾಡ್ತೀರಾ ಅನ್ನೋ ಒಂದು ಭಾವನೆಯೊಂದಿಗೆ ನಾನು ನಿಮಗೆ ಕೆಲವೊಂದು ಸೂಚನೆಗಳನ್ನು ಹೇಳಬೇಕಾಗುತ್ತೆ. ಮೊದಲನೇದಾಗಿ, ಏಕಕಾಲದಲ್ಲಿ ಬಂದಿರತಕ್ಕಂತಹ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ನಿಮಿತ್ತ ಎರಡೂ ಸಮುದಾಯದ ಎಲ್ಲ ನನ್ನ ಬಾಂಧವರಿಗೆ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನು ಕೋರ್ಕೊಳ್ತಾ ಇದ್ದೇನೆ. ಎರಡೂ ಹಬ್ಬಗಳನ್ನು ಸಾಮರಸ್ಯದಿಂದ, ಏಕತೆಯಿಂದ ನಾವೆಲ್ಲ ಆಚರಿಸೋಣ. ಮತ್ತೆ ನಮ್ಮ ಜಮಖಂಡಿ ಈ ಒಂದು ತಾಲೂಕು ಏನಿದೆ, ಇದರ ಒಂದು ಸಾಂಸ್ಕೃತಿಕ ಕೊಡುಗೆ ಏನಿದೆ, ಈ ಒಂದು ಸಂಸ್ಕೃತಿ ಏನಿದೆ, ಅದನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಗಣೇಶ ಹಬ್ಬದ ನಿಮಿತ್ತ ಕೆಲವೊಂದು ಸೂಚನೆಗಳನ್ನು ನಾನು ನಿಮಗೆ ನೀಡಲಿಕ್ಕೆ ಇಷ್ಟಪಡ್ತೀನಿ. ಗಣೇಶ್ ಪ್ರತಿಷ್ಠಾಪನೆ ಮಾಡ್ತಕ್ಕಂತಹ ಪದಾಧಿಕಾರಿಗಳು ಯಾರಿದ್ದೀರಾ, ತಾವೆಲ್ಲರೂ ಕೂಡ ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತೀರಾ, ಯಾವ ಪ್ಲೇಸ್ನಲ್ಲಿ ಪ್ರತಿಷ್ಠಾಪನೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಮುಂಚಿತವಾಗಿ ನಮ್ಮ ಪೊಲೀಸ್ ಠಾಣೆಯಲ್ಲಿ ತಾವೆಲ್ಲರೂ ಕೂಡ ಅದನ್ನು ನೋಂದಾಯಿಸಬೇಕಾಗುತ್ತೆ. ನಿಮಗೆ ಯಾಕಂದ್ರೆ ನಮ್ ನಿಮ್ ಪರಿಚಯ ಆಗ್ಬೇಕು ಮೊದಲು, ನೀವ್ಯಾರು ನಾವ್ಯಾರು ಅಂತೇಳಿ. ಹಾಗಾಗ್ಬಿಟ್ಟು ಅವರ ಒಂದು ನೋಂದಣಿ ಕಾರ್ಯವನ್ನು ನಮ್ಮ ಪೊಲೀಸ್ ಠಾಣೆಯಲ್ಲಿ ತಾವೆಲ್ಲರೂ ಕೂಡ ಮಾಡಬೇಕಾಗುತ್ತೆ. ಎರಡನೇದಾಗಿ ತಮ್ಮ ಮೊಬೈಲ್ ಸಂಖ್ಯೆಗಳನ್ನು ದಾಖಲಿಸಬೇಕಾಗತ್ತೆ. In case of any emergency ನಾವು ನಿಮ್ಮನ್ನ ಮಾತಾಡಲಿಕ್ಕೆ ಅನುಕೂಲ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ತಾವೆಲ್ಲರೂ ಕೂಡ ತಮ್ಮ ಮೊಬೈಲ್ ಸಂಖ್ಯೆಯನ್ನು ತಾವೆಲ್ಲರೂ ನೀಡಬೇಕಾಗುತ್ತೆ. ಪ್ರತಿಷ್ಠಾಪನೆ ಮಾಡ್ತಕ್ಕಂತಹ ಸ್ಥಳಗಳು ಯಾವಿದ್ದಾವೆ, ಟ್ರಾಫಿಕ್ಗೆ ಅಡ್ಡಿ ಬರಲಾರದ ರೀತಿಯಲ್ಲಿ ಗಣೇಶ ಮೂರ್ತಿಗಳನ್ನು ತಾವೆಲ್ಲರೂ ಪ್ರತಿಷ್ಠಾಪನೆ ಮಾಡಬೇಕು. ಯಾರಿಗೂ ಕೂಡ ಓಡಾಡಲಿಕ್ಕೆ ಅನಂತರ ಟ್ರಾಫಿಕ್ಗೆ ಯಾವುದೇ ಅಡೆತಡೆ ಬರಬಾರದು. ಅಂತ ಪ್ರದೇಶದಲ್ಲಿ ತಾವೆಲ್ಲರೂ ಕೂಡ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೀನಿ.
ಎಲ್ಲಿ ಪ್ರತಿಷ್ಠಾಪನೆ ನಾವು ಮಾಡಿದ್ದೀವಿ, ದಿನದ 24 ತಾಸು, 24x7, ಅದನ್ನ ಆ ಪದಾಧಿಕಾರಿಗಳು ಅಥವಾ ಸ್ವಯಂ ಸೇವಕರು ಏನಿದೆ ಅದನ್ನ ದಿನದ 24 ತಾಸು ಸರದಿ ಪ್ರಕಾರ ಅದನ್ನ ಕಾಯ್ಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ದಿದೆ. ಅಲ್ಲಿ ಯಾವುದೇ ಅವಘಡಗಳು ಏನಾದರೂ ಉಂಟಾದ್ರೆ ಅದಕ್ಕೆ ನೇರವಾಗಿ ನಿಮ್ಮನ್ನೇ ಜವಾಬ್ದಾರನ್ನಾಗಿ ಮಾಡ್ತಾರೆ. ಹಾಗಾಗ್ಬಿಟ್ಟು ಒಂದು ಹೆಚ್ಚಿನ ಜವಾಬ್ದಾರಿ ಏನಿದೆ ಅದನ್ನ ನೀವು ತಗೊಳ್ಬೇಕಾಗುತ್ತೆ. ಆಮೇಲೆ ಮಹಾಮಂಡಲದ ಅಧ್ಯಕ್ಷರು ಕೂಡ ಇದ್ರ.